Hello everyone, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇದು ಹೊಸ ಯೂಟ್ಯೂಬರ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, because ನೀವು ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮ್ಗೆ ಅರ್ಥ ಆಗೋದಿಲ್ಲ. ಫುಲ್ ವಿಡಿಯೋ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು. ಸೊ ಹಾಗಾಗಿ ಪ್ಲೀಸ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಏನಪ್ಪ ಇವತ್ತಿನ ಟಾಪಿಕ್ ಅಂತ ಹೇಳಿದ್ರೆ, ತುಂಬ ಜನ ಕಮೆಂಟ್ ಮಾಡಿದ್ರಿ ನನಗೆ. ಸೊ ಯೂಟ್ಯೂಬಲ್ಲಿ ಲೈವ್ ವಿಡಿಯೋ ಹೇಗೆ ಮಾಡೋದು, without face and with face ಹೇಗೆ ಲೈವ್ ಮಾಡೋದು, ಪ್ಲೀಸ್ ತೋರಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ರಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದನ್ನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಹೇಗೆ ಲೈವ್ ಹೋಗೋದು, because live ಹೋಗೋದ್ರಿಂದ ಏನು ಯೂಸಸ್ ಅಂತ ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಅದ್ರದ್ದು ವೀಡಿಯೋ ನಾನು ಹಾಕಿದ್ದೀನಿ, ಬೇಕಾದರೆ ನಿಮ್ಗೆ ಐ ಕಾರ್ಡಲ್ಲೂ ಕೂಡ ನಾನು ಶೇರ್ ಮಾಡ್ತೀನಿ. ಪ್ಲೀಸ್ ಅದನ್ನು ಕೂಡ ಹೋಗಿ ನೋಡಿ, ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ ಈಗ ಹೇಗೆ ಲೈವ್ ಹೋಗೋದು ಅಂತ ಡೀಟೇಲ್ಸಾಗಿ ನಾನು ಹೇಳ್ಕೊತಾ ಹೋಗ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ.
ಸೊ ಮೊದಲಿಗೆ ಗ್ಯಾಲರಿಯಿಂದ ಯೂಟ್ಯೂಬ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಸೊ ಓಪನ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ರೈಟ್ ಸೈಡು ನಿಮ್ಮ ಪೇಜ್ ಓಪನ್ ಮಾಡಿರ್ತೀರಲ್ಲ, ಯೂಟ್ಯೂಬ್ ಪೇಜ್ ಇರುತ್ತೆ. ಸೊ ಅದಾದಮೇಲೆ ಸಬ್ಸ್ಕ್ರಿಪ್ಷನ್ ಇರುತ್ತೆ, ಆ ಕಡೆ ಲೆಫ್ಟಲ್ಲಿ ಹೋಮ್ ಇರುತ್ತೆ, ಶಾರ್ಟ್ಸ್ ಇರುತ್ತೆ, ಮಧ್ಯದಲ್ಲಿ ರೌಂಡು ಮತ್ತು ಪ್ಲಸ್ ಇರುತ್ತಲ್ಲ. ಸೊ ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ, ವೀಡಿಯೋಸ್, ಶಾರ್ಟ್ಸ್, ಲೈವ್, ಪೋಸ್ಟ್ ಅಂತ. ಸೊ ಆರೋ ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ಟೈಟಲ್ ಬರೀಬೇಕಾಗತ್ತೆ. ನೀವು ಟೈಟಲ್ ಏನು ಬರೀತೀರಾ? ಸೊ ಏನಾದರೂ ಕವನ ಬೇಕಾದರೆ ಬರಿಬೋದು, ಏನಾದರೂ. ನಾನಿಲ್ಲಿ ಗುಡ್ ಆಫ್ಟರ್ನೂನ್ ಅಂತ ಬರೀತಾ ಇದ್ದೀನಿ. ಸೊ ಟೈಟಲ್ ಬರೆದಿದ್ದಾಯಿತು. ಅದಾದಮೇಲೆ ಕೆಳಗಡೆ ವಿಸಿಬಿಲಿಟಿ ಇದೆ. ಸೊ ಪಬ್ಲಿಕ್ ಅಂತ ಮಾಡಬೇಕು ಅದನ್ನು, because ಜನ ನೋಡಬೇಕಲ್ವ ನಿಮ್ಮ ಲೈವ್ ವೀಡಿಯೋನ, ಹಾಗಾಗಿ ಪಬ್ಲಿಕ್ ಅಂತ ಸೆಲೆಕ್ಟ್ ಮಾಡ್ಕೊಡ್ಬೇಕಾಗತ್ತೆ. ಸೊ ಅದಾದಮೇಲೆ ಆಡಿಯನ್ಸ್ ಅಂತ ಇದೆ. ಆಡಿಯನ್ಸು ಕಿಡ್ಸ್ಗೋಸ್ಕರ ಮಾಡಿದ್ರೆ ಕಿಡ್ಸ್ಗಂತ ಸೆಲೆಕ್ಟ್ ಮಾಡಬೇಕು. ನಾನು ಕಿಡ್ಸ್ಗೋಸ್ಕರ ಮಾಡ್ತಾಯಿಲ್ಲ, ಹಾಗಾಗಿ ನಾನು "No, it's not made for kids" ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನೀವು ಕಿಡ್ಸ್ಗೆ ಬಗ್ಗೆ ಲೈವ್ ವಿಡಿಯೋ ಮಾಡ್ತಾಯಿದ್ದೀರಂತ ಹೇಳಿದ್ರೆ ನೀವು It's made for kids" ಅಂತ ಹಾಕಿ. ಅದಾದಮೇಲೆ ಗೋ ಲೈವ್ ಟುಗೆದರ್ ಅಂತ ಇದೆ. ಸೊ ನೀವು ಯಾರ ಜೊತೆ ಆದರೂ ನೀವು ಲೈವ್ ಮಾಡಬೇಕು, ಅವರು ನಿಮ್ಮ ಲೈವ್ಗೆ ಬರಬೇಕಂದ್ರೆ ನೀವು ಗೋ ಟುಗೆದರ್ ಲೈವ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಆಫ್ ಮಾಡ್ಕೊಳ್ಳಿ. ಅದಾದಮೇಲೆ ಡಿಸ್ಕ್ರಿಪ್ಷನಲ್ಲಿ ಏನಾದರೂ ಬರೆಯಂಗಿದ್ರೆ ಬರಿಬೋದು, ಚಾನಲ್ ಬಗ್ಗೆ ಆಗಿರ್ಬೋದು, ಲೈವ್ ಬಗ್ಗೆ ಆದರೆ ಬರೆಯೋಂಗಿದ್ರೆ ಬರಿಬೋದು, ಇಲ್ಲಾಂದರೆ ಇಲ್ಲ. ಅದಾದಮೇಲೆ ಏನು ಮಾಡ್ತಾಯಿದ್ದೀನಿ ನಾನಲ್ಲಿ, ಲೊಕೇಶನ್ ನಾನು RT ನಗರ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ because ನಾನು ಲೈವ್ ಬಂದಾಗ ಆ ಸರೌಂಡಿಂಗಲ್ಲಿ ಯಾರ್ಯಾರು ಇರ್ತಾರೆ ಯೂಟ್ಯೂಬಲ್ಲಿ, ಅವರು ಲೈವ್ ನೋಡ್ತಾರೆ, ಯೂಸ್ ಆಗುತ್ತೆ ಅಂತ. ಅದಾದಮೇಲೆ ಶೆಡ್ಯೂಲ್ ಫಾರ್ ಲೇಟರ್ ಅಂತ ಇದೆ. ಸೊ ಅದನ್ನು ಬೇಕಾದರೆ ನೀವು ಈಗ ಶೆಡ್ಯೂಲ್, ನಾನು ಇವಾಗ 3 ಗಂಟೆಗೆ ಲೈವ್ ಬರಬೇಕು ಅಂತ ಇರ್ತೀನಿ, ನಾನು ಮರ್ತೋಗ್ಬಿಟ್ಟಿರ್ತೀನಿ. ಹಾಗಾಗಿ ನೀವು ಒಂದು ಟೈಮಿಂಗ್ಸ್ ಒಂದು 4 ಓ ಕ್ಲಾಕ್ ಲೈವ್ ಬರಬೇಕು ನನಗೆ ನೋಟಿಫಿಕೇಷನ್ ಥರ, ಅದು ಶೆಡ್ಯೂಲ್ ಫಾರ್ ಲೇಟರ್ ಅಂತ ಕ್ಲಿಕ್ ಮಾಡಿದ್ರೆ, ಸೊ ಅದು ನಾವು ಯಾವ ಟೈಮಿಗೆ ನಾವು ಸೆಟ್ ಮಾಡಿರ್ತೀರ ಅಲ್ವಾ, ಆ ಟೈಮ್ಗೆ ಅದು ನೋಟಿಫಿಕೇಷನ್ ಬರುತ್ತೆ. ಸೊ ಆ ಟೈಮಲ್ಲಿ ನಾವು ಲೈವ್ ಹೋಗೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಶೆಡ್ಯೂಲ್ ಫಾರ್ ಲೇಟರ್ ಅಂತ ಆಪ್ಷನ್ ಇರೋದು. ಅದಾದಮೇಲೆ ಅಡ್ವಾನ್ಸ್ ಸೆಟ್ಟಿಂಗ್ ಇದೆ, ಅದರಲ್ಲಿ ಅಲೋ ಚಾಟು ಮತ್ತು ಅಲೋ ರಿಯಾಕ್ಷನ್ಸ್ ಅಂತಿದೆ. ಸೊ ಅದು ಎರಡೂ ಕೂಡ ಆನಲ್ಲಿರಬೇಕು. ನೆಕ್ಸ್ಟ್ ಕೊಡಬೇಕು. ಸೊ ನೆಕ್ಸ್ಟ್ ಕೊಟ್ಟಾಗ ಈ ಥರ ಬರುತ್ತೆ. ಈ ಟೈಮಲ್ಲಿ ನೀವು ಈ ಫೋಟೋ ಮೇಲೆ ಆರೋ ಮಾರ್ಕ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಕ್ಲಿಕ್ ಮಾಡಿದಾಗ ಟೇಕ್ ತಮ್ಲೈನ್ ಅಂತಿದೆ. ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ರೆಡಿಯಾಗಿದ್ದರೆ ಅಥವಾ ನಿಮ್ಮದು ಫೋಟೋ ಪ್ರೆಸೆಂಟ್ ಏನಿದೆ ಸ್ಕ್ರೀನ್ ಮೇಲೆ ತೋರಿಸಿದ್ರೆ ನಿಮ್ಮ ಫೇಸು ಆಟೋಮೆಟಿಕ್ಕಾಗಿ ತಮ್ಲೈನಾಗಿ ಸೆಲೆಕ್ಟ್ ಆಗುತ್ತೆ. ಸೊ ಬೇಡ, ಆ ಫೋಟೋ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ಆ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಅಪ್ಲೋಡ್ ತಮ್ಲೈನ್ ಅಂತಿರುತ್ತೆ. ನಿಮ್ಮ ಗ್ಯಾಲರಿಲಿ ಯಾವ ಫೋಟೋ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಸೆಲೆಕ್ಟ್ ಮಾಡಿ ಸೇವ್ ಕೊಡಬೇಕು. ಸೇವ್ ಕೊಟ್ಟಾಗ ನೋಡಿ ಆ ಫೋಟೋ ಬರುತ್ತೆ. ಅದಾದಮೇಲೆ ಗೋ ಲೈವ್ ಅಂತ ಆಪ್ಷನ್ ಇದೆ ಅಲ್ವಾ ಇಲ್ಲಿ ಡೌನಲ್ಲಿ. ಸೊ ಅದನ್ನು ಕೊಟ್ಟರೆ ಲೈವ್ ಓಪನ್ ಆಗುತ್ತೆ. ಸೊ ಓಪನ್ ಆದಾಗ ನೋಡಿ your live ಅಂತ ಬಂದಿದೆ. ಸೊ ಓಪನ್ ಆದಾಗ ಮೇಲ್ಗಡೆ ಇದೆಯಲ್ವಾ, ಸೊ ಸೆಕೆಂಡ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ, ಅಂದರೆ ಎಷ್ಟು ಸೆಕೆಂಡ್ ನೀವು ಲೈವ್ ಮಾಡ್ತಾ ಇದ್ದೀರಾ ಅಂತ. ಅದಾದಮೇಲೆ ರೈಟ್ ಸೈಡು ಕೆಲವೊಂದು ಆಪ್ಷನ್ಸ್ ಇದೆ. ಫಸ್ಟ್ ಬಂದು ಫ್ರಂಟು ಬ್ಯಾಕು, ಫ್ರಂಟು ಬ್ಯಾಕು ಅದನ್ನು ಮಾಡ್ಕೊಳ್ಬೋದು. ಸೆಕೆಂಡ್ ಒನ್ ಬಂದು ನೀವು ವಾಯ್ಸ್ ಇವಾಗ ನೀವು ಯಾರ ಜೊತೆ ಆದರೂ ಮನೇಲಿ ಮಾತಾಡ್ಬೇಕು, ಮನೇಲಿ ವೀಡಿಯೋ ಮಾಡ್ತಾ ಇರ್ತಾರೆ, ಯಾರ ಜೊತೆ ಆದರೂ ಮಾತಾಡ್ಬೇಕಂದಾಗ ಸೊ ಆ ವಾಯ್ಸೆಲ್ಲ ಕೇಳಬಾರ್ದಲ್ವ, ಹಾಗಾಗಿ ಮ್ಯೂಟ್ ಹಾಕಿ ಅವ್ರ ಜೊತೆ ಮಾತಾಡಿದ್ಮೇಲೆ ಸೊ ಅನ್ಮ್ಯೂಟ್ ಮಾಡಿಕೊಂಡು ನೀವು ಜನರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೋದು. ಸೊ ಮೂರನೇದು ಬಂದು ಫೇಸ್ ಲೈವು. ನಿಮಗೆ ಕೆಲವೊಂದು ಜನಕ್ಕೆ ಫೇಸ್ ಲೈವ್ ಮಾಡೋಕ್ಕೆ ಇಷ್ಟ ಇರೋದಿಲ್ಲ ಅಥವಾ ಮನೇಲಿ ಏನೋ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಹಾಗಾಗಿ ನಾನು ಹೈಡ್ ಫೇಸ್ ಲೈವ್ ಮಾಡಬೇಕು, ಫೇಸ್ ತೋರಿಸ್ಬಾರ್ದು ಅಂದಾಗ ಆ ಆಪ್ಷನ್ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು DP ಏನು ಹಾಕಿರ್ತೀರಲ್ವಾ, ಸೊ ಆ DP ಅಲ್ಲಿ ಬಂದು ಕುತ್ಕೊಳ್ಳುತ್ತೆ. ನೀವು ಆರಾಮಾಗಿ ಜನರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೋದು. ಫೇಸ್ ಲೈವ್ ಏನು ಕಾಣಲ್ಲ, ನೀವು ಫೇಸ್ ಏನು ಕಾಣಲ್ಲ. ಸೊ ನಿಮಗೆ ಫೇಸ್ ಲೈವ್ ಬೇಕು ಅಂತ ಹೇಳಿದಾಗ ಮತ್ತೆ ಅದನ್ನು ಕ್ಲಿಕ್ ಮಾಡಿದ್ರೆ ಸೊ ಈ ಥರ ಫೇಸಲ್ಲಿ ನೀವು ಲೈವ್ ಮಾಡ್ಬೋದು. ಆ ಆಪ್ಷನ್ ಅಷ್ಟೇ. ಅದಾದಮೇಲೆ ಫೋರ್ತ್ ಒನ್ ಬಂದು ನಿಮ್ಮ ಫಿಲ್ಟ್ರ್ ಇದೆ. ಸೊ ನಿಮ್ಗೆ ಯಾವ್ದು ಫಿಲ್ಟ್ರ್ ಬೇಕು ಅನಿಸುತ್ತೋ ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು ಈ ರೀತಿ ನೋಡಿ. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿದೆ ಫಿಲ್ಟ್ರು. ಸೊ ಆ ಥರ ಸೆಲೆಕ್ಟ್ ಮಾಡ್ಕೊಬೋದು. ಅದಾದಮೇಲೆ ಫಿಫ್ತ್ ಒನ್ ಬಂದು ಹೈಲೈಟ್ಸ್ ಅಂತ.
ಇದು ನೀವು ಲೈವ್ ಮಾಡಬೇಕಾದ್ರೆ ಸೊ ಎಲ್ಲಿಂದ ನಾವು ಸೇವ್ ಮಾಡಬೇಕಲ್ಲ, ಅದನ್ನು ಹೈಲೈಟ್ನ ಕ್ಲಿಕ್ ಮಾಡಿದ್ರೆ ಅಷ್ಟು ಸೇವ್ ಆಗುತ್ತೆ.
ಅದಾದಮೇಲೆ ಇಲ್ಲಿ ಮೇಲ್ಗಡೆ ಇಂಟು ಇದೆ, ಇಂಟುನ ಕ್ಲಿಕ್ ಮಾಡಿದ್ರೆ ಎಂಡ್ ಲೈವ್ ಅಂತ ಬರುತ್ತೆ. Are you sure you want to stop the streaming, live streaming ಅಂತ ಕೇಳುತ್ತೆ. ಸೊ ಎಂಡ್ ಅಂತ ಕೊಟ್ಟರೆ ಆ ಲೈವ್ ಏನು ನಾನು ಮಾಡಿದ್ದೆ ಅಲ್ವಾ, ಅದು ಎಂಡ್ ಆಗುತ್ತೆ. ಎಂಡಾಗಿ ನೋಡಿ ಫಿನಿಶ್ಡ್ ಅಂತ ಬರುತ್ತೆ. ಸೊ ವ್ಯೂಸ್ ಎಷ್ಟು ಮಾಡಿದ್ದೀವಿ, ಎಷ್ಟು ಡ್ಯೂರೇಷನ್ನು ಅಂತೆಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಅದಾದಮೇಲೆ ಡನ್ ಕೊಡಬೇಕು. ಸೊ ಡನ್ ಅಂತ ಕೊಟ್ಟಾಗ ನಾವೇನು ಲೈವ್ ವೀಡಿಯೋ ಮಾಡಿದ್ವಲ್ಲ ಅದು ಹೋಗಿ ಲೈವ್ ಪೇಜಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು 5 ಮಿನಿಟ್ಸು. ಅಪ್ಲೋಡ್ ಆದಮೇಲೆ ಅಲ್ಲಿ ರೈಟ್ ಸೈಡು 3 ಡಾಟೆಡ್ ಲೈನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಸೊ ಎರಡು ಆಪ್ಷನ್ಸ್ ಕೇಳುತ್ತೆ ನಿಮಗೆ. ಒಂದು ಬಂದು ಡಿಲೀಟ್ ಆಪ್ಷನ್ ಅಂತ ಕೇಳುತ್ತೆ, ಇನ್ನೊಂದು ಬಂದು ಎಡಿಟ್ ಆಪ್ಷನ್ ಅಂತ ಕೇಳುತ್ತೆ. ಎಡಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದು ಆ್ಯಕ್ಚುಲಿ ಪ್ರೈವೇಟಲ್ಲಿರುತ್ತೆ. ಇಲ್ಲಿ ಪಬ್ಲಿಕ್ ಅಂತ ನಾನು ಆಲ್ರೆಡಿ ಪಬ್ಲಿಕ್ ಮಾಡಿದ್ದೀನಿ, ಹಾಗಾಗಿ ಪಬ್ಲಿಕ್ ಅಂತ ತೋರಿಸ್ತಾ ಇದೆ. ಸೊ ಪ್ರೈವೇಟಲ್ಲಿರುತ್ತೆ. ಪ್ರೈವೇಟ್ನ ಪಬ್ಲಿಕ್ ಮಾಡಿ ಸೇವ್ ಮಾಡಿದ್ರೆ ನಿಮ್ಮ ಲೈವ್ ವಿಡಿಯೋ ಸೇವ್ ಆಗುತ್ತೆ, ಅಷ್ಟೇ.
ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಲೈವ್ಗೆ ಹೋಗ್ಬೋದು ನಾವು. ಲೈವ್ಗೆ ಹೋಗಿ ವಾಚ್ ಅವರ್ನ ಮತ್ತು ಸಬ್ಸ್ಕ್ರೈಬರ್ನ ಹೇಗೆ ಗೇನ್ ಮಾಡ್ಬೋದು ಅಂತ. So without face show also ನೀವು ಲೈವ್ ಮಾಡ್ಬೋದು, ವಿತ್ ಫೇಸಲ್ಲಾದರೂ ಮಾಡ್ಬೋದು. ಬಟ್ ವಿತ್ ಫೇಸಲ್ಲಿ ಲೈವ್ ಮಾಡಿದ್ರೆ ಬೇಗ ರೆಕಮೆಂಡ್ ಮಾಡುತ್ತಂತೆ, ಅಂದರೆ ಯೂಟ್ಯೂಬ್ ಅವರು. ಸೊ ವೈರಲ್ ಮಾಡೋದಕ್ಕೆ ಆದಷ್ಟು ವಿತ್ ಫೇಸಲ್ಲೇ ಲೈವ್ ಮಾಡೋದಕ್ಕೆ ಟ್ರೈ ಮಾಡಿ, ತುಂಬ ಯೂಸ್ ಆಗುತ್ತೆ. ಓಕೆನಾ? ನಿಮ್ಮ ಮನೇಲಿ ನಿಮಗೆ ರಿಸ್ಟ್ರಿಕ್ಷನ್ಸ್ ಇದೆ, ಸೊ ಫೇಸ್ ಲೈವ್ ಮಾಡೋಕ್ಕೆ ಬಿಡಲ್ಲ ಅನ್ನೋರು ಸೊ ಹೈಡ್ ಲೈವ್ನ ನೀವು ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಯಾವುದ್ರ ಬಗ್ಗೆ ವೀಡಿಯೋಸ್ ಮಾಡಬೇಕಂತ. ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? I think ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರೆಲ್ಲ ಫುಲ್ ಲಾಸ್ಟ್ ತನಕ ವೀಡಿಯೋ ನೋಡಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. So thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take care, bye.